ಮಾಡಬಹುದಾದಂತಹ ಪಾಂಚಜನ್ಯ ಶಂಖ ನನ್ನ ಕೈಯಲ್ಲಿದೆ. ಇದರ ನಾದವನ್ನು ಮಾಡುವ ಮೂಲಕ ಆ ಜಾಂಬವಂತನನ್ನು ಬಡಿದೆಬ್ಬಿಸುತ್ತೇನೆ ಅಂತ ಬಡಿದೆಬ್ಬಿಸ್ತೇನೆ.
ಪರಮ ಭೀಕರ ಕೆರಳಿಯ ನಡೆಸುತ್ತ ಜಾಂಬವ ಬಂದು ಪರೀಕ್ಷಿಸುತ್ತ
ಎಲ್ಲ
ಏನಲ್ಲ ಭೂಲೋಕವೇ?
ಈ ಜಾಂಬವಂತನ ಗುಹೆಗೆ ಏಕಾಏಕಿ ಪ್ರವೇಶ ಮಾಡಿದ್ದಿ ನೀನು.
ಆ.
ನನ್ನ ಗುಹೆ ಎಂಬುದಾಗಿ ಗೊತ್ತಿದ್ದು, ಪ್ರಾಣಿಗಳು ವಾಸ ಮಾಡುವಂತಹ ಗುಹೆ ಎಂಬುದಾಗಿ ಗೊತ್ತಿದ್ದು, ಯಾವುದೇ ಸೂಚನೆ ಇಲ್ಲದೆ ಒಳ ಪ್ರವೇಶ ಮಾಡಿದ್ದಿ.
ಹ್ಮ್. ಆ.
ಯಾಕೆ ಪ್ರವೇಶ ಮಾಡಿದ್ದಿ? ಮನುಷ್ಯರ ಸಂಸ್ಕಾರ ಇಷ್ಟೇ ಅಂತ ನಾನು ಭಾವಿಸುತ್ತೇನೆ.
ಹ್ಮ್.
ಕೃತಯುಗ, ತ್ರೇತಾಯುಗ, ದ್ವಾಪರ ಯುಗ, ಈ ಯುಗ ಧರ್ಮಗಳ ಪ್ರಕಾರ ಮನುಷ್ಯನ ಬುದ್ಧಿಯೂ ಕಲ್ಪ ಕಡಿಮೆಯಾಗುತ್ತಾ ಹೋಗುತ್ತದೆ, ಸಂಕುಚಿತವಾಗುತ್ತಾ ಹೋಗುತ್ತದೆಯಂತೆ.
ಆ. ಆ. ಹ್ಮ್. ಸತ್ಯ.
ಮನುಷ್ಯ ಜಾತಿಯಲ್ಲಿ ನಾನು ಒಬ್ಬನನ್ನೇ ಕಂಡದ್ದು, ಒಬ್ಬನನ್ನೇ ಕಂಡದ್ದು.
ಹ್ಮ್.
ಯಾರು ಇಂದ್ರಿಯಗಳ ದಾಸರಾಗಿ ಹೋಗಿದ್ದಾರೆ. ಅಂತಹುದರಲ್ಲಿ ಹರಿಷಡ್ವರ್ಗಗಳ ಬಾಧೆಗೆ ಒಳಗಾಗಿ ವಿಕಾರವಾದಂತಹ ಮನಸ್ಸನ್ನು ಹೊತ್ತು ಗುಹೆಯನ್ನು ಪ್ರವೇಶ ಮಾಡಿದ್ದಿ.
ಆ.
ಕಾಡಿನಲ್ಲಿ ಬೇಟೆಯಾಡುವಂತಹ ಒಬ್ಬ ವ್ಯಕ್ತಿಯೂ ಕೂಡ ಬೇಟೆಯಾಡುವ ಮೊದಲು ಮೃಗವನ್ನು ಎಬ್ಬಿಸುವುದು ಅಂತ ಉಂಟು ಕೂಗ.
ಹ್ಮ್. ನಾನು ಅದನ್ನೇ ಮಾಡಿದ್ದಲ್ವ ಈಗ?
ಎಲ್ಲಿಯೋ ಅಲ್ಲ, ಯಾವಾಗ ಮಾಡಿದ್ದು ಅಂತ ನಾನು ಕೇಳಿದ್ದು.
ಶಂಖವನ್ನು ಓದಿದ್ದೇನೆ. ಯಾಕೆ?
ಗುಹೆಗೆ ಒಳಗ ಪ್ರವೇಶ ಮಾಡುವ ಮೊದಲು ನೀನು ಸೂಚನೆಯನ್ನು ಕೊಡಬೇಕಿತ್ತು.
ಹಾ. ಹಾ ಹಾ, ನೀನು ಆರು ಅಂತ ಹೇಳಿದ ಹಾಗೆ.
ಹೌದು, ಪ್ರವೇಶ ಮಾಡಿ ಮಗನನ್ನು ಬಿಡೈಸಿದೆಯಲ್ಲ, ಯಾಕೆ ನಿನ್ನ ಹೆಸರೇನು ಹೆಸರೇನು?
ಹಾ. ಅಲ್ಲ, ನಾನ್ಯಾರು ಅಂತ ಪ್ರಶ್ನೆಯ ನಿನ್ನದು?
ಹಾ
ವಸುದೇವ ನಾಥ ಭವನ ವಸುದೇವನಾಥ ಭವನ ದ್ವಾರಕೆಯೊಳ್ ವಸತಿಯ ಗೈದು ದ್ವಾರಕೆಯೊಳ್ ವಸತಿಯ ಗೈದು ವಸುದೇವನಾಥ ಭವನ ದ್ವಾರಕೆಯೊಳ್ ವಸತಿಯ ಗೈದಿರುತ್ತನು. ಹೆಸರು ಕೇಳೆಲ್ಲ ಜಗದಿ, ಹೆಸರು ಕೇಳೆಲ್ಲ ಜಗದಿ, ಶ್ರೀ ಕೃಷ್ಣ ಕೃಷ್ಣ ಎಂದು ಗುರುವರು ಪ್ರಖ್ಯಾತಿ, ಕೃಷ್ಣನೆಂದು ಗುರುವರು ಪ್ರಖ್ಯಾತಿ. ವಸುದೇವನಾತ್ಮಭವನು. ಆ.
ಎಲ್ಲ ಲೋಕವೇ, ನಿನ್ನ ಕಾಳಜಿ ನನಗೊಂದರ್ಥದಲ್ಲಿ ಇಷ್ಟವಾಯಿತು, ಮೆಚ್ಚಾಯಿತು ಅಂತ ಹೇಳಬಹುದು.
ಹಾ ಹೌದೇ? ಹಾ, ಯಾಕೆ?
ಯಾಕೆ? ಅವಳು ನಿನ್ನ ಮಗಳ ಅವಳು?
ನೀನು ಹಾಡನ್ನು ಕೇಳಿರಬಹುದು.
ಹ್ಮ್.
ಹಾಡನ್ನು ಕಲಿಸಿಕೊಟ್ಟವಳು ನಾನೇ, ಕೊಟ್ಟವನು ನಾನೇ ಇದ್ದೇನೆ.
ಹಾ ಹಾ ಹಾ.
ಹಾಡಿನಲ್ಲಿ ಉಲ್ಲೇಖ ಬರುತ್ತದೆ, ಜೋಜೋ ತಾ ಜಾಂಬವ ತರಳ ಪ್ರವೀರ.
ಏನು? ಹಾ, ಅಲ್ಲ ಅಲ್ಲ, ಜಾಂಬವ ತರಳ ಪ್ರವೀರ ಅಂತ ಹೇಳಿದ್ದು ಮಗುವನ್ನು.
ನೀನು ಅರ್ಥವಿಸಿಕೊಳ್ಳಬಹುದು. ಹ್ಮ್, ಹೌದು.
ಇವಳಪ್ಪ ಯಾರೆನ್ನುವುದರಲ್ಲಿ ಉಲ್ಲೇಖ ಇರಲಿಲ್ಲ, ಅದು ಬೇರೆ ವಿಷಯ.
ಆಹಾ, ಹ್ಮ್, ಹಾ ಹಾ ಹಾ
ನಾನು ಯಾಕೆ ಕೇಳಿದೆ, ಅವಳು ಹೆದರಿಕೊಂಡ್ಲು. ಆ ತಕ್ಷಣ ನೀನು ನನ್ನನ್ನು ವಿಚಾರಿಸುವುದಕ್ಕಾಗಿ ಬಂದೆ.
ಹಾ,
ಆ ಕಾಳಜಿ ಇಷ್ಟ ಆಯ್ತು ಅಂತ ಇರ್ಲಿಲ್ಲ.
ಹ್ಮ್ ಹ್ಮ್
ಯಾಕೆ? ಎಲ್ಲಿ ಸ್ತ್ರೀಯರು ಸುರಕ್ಷಿತರಾಗಿರ್ತೇವೆ ಅಂತ ನಾವು ಭಾವಿಸ್ತೇವೆ, ಅಲ್ಲೇ ಅವರು ಸುರಕ್ಷಿತರಾಗಿರುವುದಿಲ್ಲ ಎಷ್ಟೋ ಸಲ.
ಹಾ ಹಾ ಹಾ
ಈಗಿನ ಕಾಲ ಹೇಗೆ? ಸಂಸ್ಕಾರವನ್ನು ಕಳೆದುಕೊಂಡ ಮನುಷ್ಯರಿಗೆ ಕಾಮದ ಪಿತ್ತ ತಲೆಗೇರಿತು ಅಂತಾದ್ರೆ ಅವರಿಗೆ ಮತ್ತೆ ಮನುಷ್ಯರೇ ಆಗಬೇಕು ಅಂತಿಲ್ಲ.
ಹ್ಮ್ ಹಾ
ಹೆಣ್ಣಾದ್ರೆ ಆಯ್ತು, ಅದು ಕರಡಿ ಆದ್ರೂ ಸರಿ, ಮೊಸಳೆ ಆದ್ರೂ ಸರಿ.
ಹಾ ಹಾ ಹಾ
ನಾನು ಯಾಕೆ ಹೇಳಿದೆ ಕೇಳು. ನಾನು ಒಳಗೆ ಬಂದೆ, ಹೌದು, ನಾನು ಬಂದದ್ದಕ್ಕೆ ಕಾರಣ ಉಂಟು, ಏನು ಅಂತ ಮತ್ತೆ ಹೇಳ್ತೇನೆ.
ಹ್ಮ್ ಹಾ
ನಾನು ಒಳಗೆ ಬರುವಾಗ ಇದರಲ್ಲಿ ಬಸದಿ ಉಂಟು ಅಂತ ನನಗೆ ಗೊತ್ತಿರಲಿಲ್ಲ.
ಹಾ ಮತ್ತೆ ಯಾಕೆ ಪ್ರವೇಶ ಮಾಡಿದ್ದು?
ನನಗೆ ಬೇಕಾದ ಒಂದು ವಸ್ತುವಿಗಾಗಿ ಹುಡುಕಾಡ್ತಾ ಬಂದವನು ನಾನು.
ಹಾ
ಅದು ಇಲ್ಲಿ ಒಳಗೆ ಉಂಟು ಅಂತ ಅರ್ಥ ಆಯಿತು.
ಹಾ
ಆದ್ದರಿಂದಲೇ ಒಳಗೆ ಪ್ರವೇಶಿಸಿದ್ದೇನೆ.
ಹ್ಮ್
ಒಳಗೆ ಬಂದಾಗ ಗೊತ್ತಾಯ್ತು ಇಲ್ಲಿ ಜನ ಇದ್ದಾರೆ.
ಹಾ ಹ್ಮ್
ಆಗ ಈ ಒಳಗಿರುವಂತಹ ಜನರ ಗಮನವನ್ನು ಸೆಳೆಯುವುದಕ್ಕಾಗಿ ನನ್ನ ಪಾಂಚಜನ್ಯವನ್ನು ಮೊಳಗಿಸಿದ್ದೇನೆ.
ಹ್ಮ್ ಹ್ಮ್ ಹಾ ಹ್ಮ್
ನಿನ್ನ ಮಗಳು ನೋಡುವುದಕ್ಕೆ ಸಂಸ್ಕಾರವತಿಯ ಹಾಗೆ ಕಂಡಿತು.
ಹಾ
ಶಂಖನಾದವನ್ನು ಮಾಡಿದರೆ ಈಕೆ ಭೀತಳಾಗಲಿಕ್ಕಿಲ್ಲ ಎನ್ನುವ ಊಹೆಯಿಂದಲೇ ಹಾಗೆ ಮಾಡಿದ್ದೇನೆ.
ಹ್ಮ್ ಎಲ್ಲ ಒಂದು ಮಾತನ್ನು ಹೇಳುತ್ತೇನೆ, ಶಂಖದ ಬಗ್ಗೆ ನಾನು ತಿಳಿಯವಲನ್ನ ಏನೂ ಅಲ್ಲ.
ಹ್ಮ್ ಆ ಆ
ನಮ್ಮ ಕಾಲಕ್ಕೆ ಶಂಖವನ್ನು ಧ್ವನಿ ಮಾಡುವಂತಹ ಕ್ರಮ ಇರಲಿಲ್ಲ. ಅದು ಈಗಿನ ಯುಗಧರ್ಮಕ್ಕೆ ಅನುಸಾರವಾಗಿ ಉಂಟಾದದ್ದು.
ಮತ್ತೊಂದು ವಿಷಯ.
ಆದ್ದರಿಂದಲೇ ನಾನು ಮಗಳಿಗೆ ಶಂಖಧ್ವನಿಯನ್ನು ಕೇಳುವಂತಹ ಊದುವಂತಹ ವಿಷಯವನ್ನು ತಿಳಿಯ ಮಾಡಲಿಲ್ಲ.
ಆ ಆ
ಮತ್ತೆ ಶಂಖ ಊದುವುದರಲ್ಲಿ ಕ್ರಮ ಕ್ರಮ ಉಂಟು.
ಏನು?
ಪೂಜಾ ಸಮಯದಲ್ಲಿ ಶಂಖ ಊದುವುದು ಬೇರೆ, ಯುದ್ಧದ ಸಮಯದಲ್ಲಿ ಶಂಖ ಊದುವುದು ಬೇರೆ.
ಆ ಮತ್ತೊಂದುಂಟು.
ನೀನು ಊದಿದ್ದು ಯುದ್ಧಾರಂಭಕ್ಕೆ ಸೂಚಕವಾದಂತಹ ಕರ್ಕಶ ಧ್ವನಿಯನ್ನು ಉಂಟು ಮಾಡಿದ್ದರಿಂದ ಅವಳು ಹೆದರಿದ್ದಾಳೆ.
ಆ ಅಲ್ಲ, ಮತ್ತೊಂದು ವಿಷಯ ಉಂಟು.
ಏನು?
ಶಂಖನಾದ ಮಾಡುವುದು ಯಾವಾಗ?
ಯಾವಾಗ?
ಒಂದು ಪೂಜಾ ಸಂದರ್ಭದಲ್ಲಿ ನೀನು ಹೇಳಿದ ಹಾಗೆ, ಯುದ್ಧ ಸಂದರ್ಭದಲ್ಲಿ.
ಮತ್ತೊಂದು ಯುದ್ಧಾರಂಭ ಕಾಲ. ಹೌದು
ಮತ್ತು ಎರಡು ಸ್ಥಳ ಉಂಟು.
ಹೌದು.
ಒಂದು ವಿವಾಹಾದಿ ಮಂಗಳ ಕಾರ್ಯಗಳಾಗುವಾಗ, ಯಾರಾದರೂ ತೀರಿ ಹೋದಾಗ.
ಹಾ ಹಾ
ಈ ನಾಲ್ಕರಲ್ಲಿ ಯಾವುದಕ್ಕೆ ಸೂಚಕವಾಗಿ ಶಂಖನಾದ ಅಂತ ಹೇಳುವುದನ್ನು ನಿರ್ಧರಿಸುವುದು ನಾನಲ್ಲ, ನೀನು. ಯಾಕೆ ಹೇಳ್ತೇನೆ?
ಯಾಕೆ?
ಯಾಕೆಂದ್ರೆ ನಾನು ಹುಡುಕಿಕೊಂಡು ಬಂದೆ ಅಂತ ಹೇಳಿದ್ದೇನೆ.
ಹಾ ಹಾ
ನನ್ನ ಸಖನಾದಂತಹ ಪ್ರಸೇನ, ಅವನ ಅಣ್ಣನು ಸೂರ್ಯನ ಉಪಾಸನೆಯನ್ನು ಮಾಡಿ ಹೊಂದಿದಂತಹ ಒಂದು ಸ್ಯಮಂತಕ ಮಣಿ ಇತ್ತು.
ಹ್ಮ್ ಹಾ ಹಾ ಓಹೋ.
ಅದನ್ನು ತಾನು ಧರಿಸಿಕೊಂಡು ಕಾಡಿಗೆ ಬೇಟೆಗಾಗಿ ಬಂದ.
ಹಾ ಹ್ಮ್
ಹಾಗೆ ಬಂದವನು ಅಲ್ಲಿಗೆ ನಾಪತ್ತೆಯಾಗಿದ್ದಾನೆ.
ಹಾ
ಸ ವಿಷಯ ಏನಾಯ್ತು ಅಂದ್ರೆ, ಈ ಇವನು ನಾಪತ್ತೆಯಾದ ಪ್ರಕರಣ ನನ್ನ ತಲೆಗೆ ಬಂತು.
ಹಾ ಓಹೋ.
ಆದ್ದರಿಂದ ನನ್ನ ನಿರಪರಾಧಿತ್ವವನ್ನು ತಿಳಿಯಪಡಿಸುವುದಕ್ಕಾಗಿ,
ಹಾ ನಿನಗೆ ಸಂಬಂಧಿಕ ಇರಬೇಕು.
ಸಂಬಂಧಿಕನು ಹೌದು, ಸಖನೂ ಹೌದು.
ಹಾ
ಆದ್ದರಿಂದಲೇ ಆ ಪ್ರಸೇನ ಏನಾದ ಅಂತ ಹುಡುಕಿಕೊಂಡು ಬಂದದ್ದು.
ಆಹಾ ಹಾ
ಆ ಪ್ರಸೇನನು ಸಿಂಹವೊಂದರಿಂದ ಕೊಲ್ಲಲ್ಪಟ್ಟಿದ್ದ.
ಹಾ
ಆ ಸಿಂಹ ಏನಾಯಿತು ಅಂತ ಹುಡುಕಿಕೊಂಡು ಬಂದೆ.
ಹಾ ಹ್ಮ್
ಸಿಂಹವೂ ಸತ್ತು ಹೋಗಿತ್ತು. ಅಲ್ಲಿ ಕಂಡಂತಹ ಸೂಚನೆಗಳನ್ನು ಆಧರಿಸಿ ಈ ಗುಹೆಯವರೆಗೆ ಬಂದಿದ್ದೇನೆ.
ಹ್ಮ್ ಹಾ ಹ್ಮ್
ಗುಹೆಯ ಹೊರಗೆ ಪ್ರಭೆ ಕಾಣಿಸ್ತಾ ಇತ್ತು.
ಹ್ಮ್
ಆ ಪ್ರಭೆ ಸ್ಯಮಂತಕದ್ದೇ ಎಂಬುದಾಗಿ ಗುರುತಿಸಿ ಒಳಗೆ ಬಂದೆ.
ಹ್ಮ್ ಹ್ಮ್
ಒಳಗೆ ಬಂದು ನೋಡುವಾಗ ಕಂಡದ್ದು ಆ ತೊಟ್ಟಿಲಿನ ಹುರಿಗೆ ಕಟ್ಟಲ್ಪಟ್ಟ ಸ್ಯಮಂತಕ ಮಣಿ.
ಆಹಾ.
ನಾನು ನಿನ್ನಲ್ಲಿ ಒಳ್ಳೆಯ ಮಾತಿನಿಂದ ಕೇಳುತ್ತೇನೆ, ಆ ಮಣಿಯನ್ನು ನನಗೆ ಕೊಡಬೇಕು.
ಹ್ಮ್ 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 ಹಾ.
ಕೇಳುವವನು ಯಾರು ಎನ್ನುವುದು ಪ್ರಶ್ನೆ ಆದರೆ ನಾನು ಮತ್ತೆ ಯಾರು ಅಲ್ಲ, ವಸುದೇವ. ಕೇಳಿರಬಹುದು ನೀನು.
ಆಹಾ, ನನಗೆ ಕೇಳಿದ ನೆನಪಿಲ್ಲ.
ಇಲ್ಲ,
ಯಾಕಂದ್ರೆ ಈ ಯುಗದಲ್ಲಿ ಹೊರ ಪ್ರಪಂಚಕ್ಕೆ ನಾನು ಮನವನ್ನು ಕೊಟ್ಟವನೇ ಅಲ್ಲ.
ಆ ನಿನ್ನ ನೋಡುವಾಗ ಗೊತ್ತಾಗುತ್ತದೆ.
ಹಾ.
ಆದ್ರೆ ಆ ವಸುದೇವ ಯಾರು?
ಹಾ. ಹ್ಮ್ ಹ್ಮ್
ಆ ವಸುದೇವ ಯಾದವಾಗ್ರಣಿಯಾದಂತಹ ವಸುದೇವ, ಆತನ ಮಗನ ವಾಸುದೇವ ಅಂತ ಕರೀತಾರೆ.
ಹಾ. ಹ್ಮ್ ಆಹಾ.
ಹೆಸರು ಬಹಳಷ್ಟು ಇದೆ. ಗೋವಿಂದ, ಕೃಷ್ಣ, ಹರಿ, ಮಧುಸೂದನ, ಮಾಧವ, ಮುಕುಂದ, ಗೋಪಾಲ, ಲೆಕ್ಕ ಇಲ್ಲದಷ್ಟು ಉಂಟು.
ಹ್ಮ್
ಒಂದೊಂದು ಊರಲ್ಲಿ ಒಂದೊಂದು ಹೆಸರಿನಿಂದ ಪೂಜಿಸ್ತಾರೆ.
ಬೇರೆ ಬೇರೆ ಕಾರಣಗಳಿಂದ ಹಲವು ಹೆಸರುಗಳು ಹೊಂದಿವೆ.
ಆ ಬೇರೆ ಬೇರೆ ಕಾರಣಗಳು.
ಆದರೆ ನಿಜವಾದಂತಹ ಹೆಸರು ಕೃಷ್ಣ ಎಂಬುದ ನೋಡುವಾಗಲೇ ಗೊತ್ತ.
ಕೃಷ್ಣ ಎನ್ನುವ ಹಾಗೆ ಪ್ರಖ್ಯಾತದಲ್ಲಿ ಪ್ರಖ್ಯಾತದಲ್ಲಿರುವ ಹೆಸರು ಅದುವೇ.
ಹಾ.
ನಾನು ಬಂದದ್ದು ಆ ಮಣಿಯನ್ನು ಪಡೆಯುವುದಕ್ಕಾಗಿ.
ಹ್ಮ್ ಹ್ಮ್
ನನ್ನ ನಿವಾಸ ಇರುವುದು ದ್ವಾರಕೆಯಲ್ಲಿ. ಕೇಳಿದ್ದೀಯ ದ್ವಾರಕೆ?
ಹಾ.
ಕುಶಸ್ಥಲಿ. ಅದನ್ನು ಈಗ ಜೀರ್ಣವಾಗಿದ್ದದನ್ನು ಮತ್ತೆ ಪುನಃಸ್ಥಾಪಿಸಿ ದ್ವಾರಕೆ ಎನ್ನುವಂತಹ ಹೆಸರನ್ನು ಕೊಟ್ಟು ಅಲ್ಲಿ ಆಳ್ವಿಕೆಯನ್ನು ಮಾಡುತ್ತಾ ಇದ್ದೇನೆ.
ಓಹೋ. ಹ್ಮ್ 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 ಹಾ.
ಆ ಮಣಿ ನಮ್ಮದು, ಅದನ್ನು ಕೊಡು. ನಿನ್ನನ್ನು ಹೆಚ್ಚು ಕಾಡುವುದಿಲ್ಲ, ಈ ಕ್ಷಣವೇ ಹೊರಟು ಹೋಗುತ್ತೇನೆ.
ಬಹುಶಃ ನಿನ್ನ ಉದ್ದೇಶ ಹೀಗಿರಬೇಕು.
ಏನು?
ಶಂಖಧ್ವನಿಯನ್ನು ಮಾಡುವ ಮೂಲಕ ಕರ್ಕಶವಾದಂತಹ ಶಬ್ದವನ್ನು ಉಂಟು ಮಾಡಿ ಬಾಲಕಿಯನ್ನು ಪ್ರಜ್ಞೆ ತಪ್ಪಿಸಿ, ಪ್ರಜ್ಞೆ ಬಿದ್ದಾಗ ಆ ಮಣಿಯನ್ನು ಎತ್ತಿಕೊಂಡು ಹೋಗುವ ಅಂತ ನೀನು ಭಾವಿಸಿದ್ದಿ.
ಆ ಹ್ಮ್ ಹಾ ಅಲ್ಲ, ಅದನ್ನು ಕಳ್ಳತನ ಅಂತ ಹೇಳುವ ಹಾಗಿಲ್ಲ. ಯಾಕೆ?
ಆದರೆ ಜಾಂಬವಂತನ ಮಗಳಾದ್ದರಿಂದ ಪ್ರಜ್ಞೆ ತಪ್ಪಲಿಲ್ಲ ಅಪ್ಪ ಅಂತ ಕೂಗಿ ಕರೆದಿದ್ದಾಳೆ.
ಹಾ ಅಂತ ಹೆದರಿದಷ್ಟು ಸರಿ.
ನಿನ್ನ ಯೋಜನೆ ತಪ್ಪಿದೆ ಅಂತ ನಾನು ಭಾವಿಸುತ್ತೇನೆ.
ಹ್ಮ್
ಈಗ ಮಣಿಯನ್ನು ಪಡೆಯುವುದಕ್ಕಾಗಿ ನೀನು ಬಂದದ್ದು.
ಕೊಡು. ಹಾ
ಹೇಗ ಪಡೆದದ್ದು ಗೊತ್ತೇ ನಾನು?
ಹೇಗೆ?
ಎಲ್ಲ ಬಾಹು ವಿಕ್ರಮಗಳು
ಎಲ್ಲ ಮನುಷ್ಯರೇ, ಪ್ರಪಂಚದಲ್ಲಿರುವಂತಹ ವಸ್ತುಗಳನ್ನು ಆರ್ಜಿಸಿಕೊಳ್ಳುವುದಕ್ಕೆ ಬೇರೆ ಬೇರೆಯಾದಂತಹ ದಾರಿಗಳಿವೆ.
ಏನೆಲ್ಲ ಕಾರಣ? ಹ್ಮ್ ಇದೆ.
ತಪಸ್ಸು, ಇನ್ನಿತರ ಪರಾಕ್ರಮಗಳನ್ನು ವ್ಯಕ್ತ ವ್ಯಕ್ತಪಡಿಸುವುದು ಇತ್ಯಾದಿ ಕಾರಣಗಳಿಂದ ವಸ್ತುವನ್ನು ಆರ್ಜಿಸಿಕೊಳ್ಳುವುದಕ್ಕೆ ಸಾಧ್ಯವಿದೆ.
ಆ ವಿಕ್ರಮ, ವಿಕ್ರಯ, ವಿನಿಮಯ, ದಾನ, ನಾಲ್ಕು ವಿಭಾಗ.
ಹೌದಲ್ಲ? ಹೌದಲ್ಲ?
ಹ್ಮ್
ಆದ್ದರಿಂದಲೇ ನೀನು ಹೇಳಿದ ನಾಲ್ಕರಲ್ಲಿ ಮೊದಲನೆಯ ಹಾದಿಯನ್ನು ತುಳಿದವನೇ ನಾನಿದ್ದೇನೆ.
ಹ್ಮ್ ವಿಕ್ರಮ.
ಹೌದು, ಕಾಡಿನಲ್ಲಿ ಸಾಗುತ್ತಿರುವಂತಹ ವೇಳೆ ದೊಡ್ಡದಾದಂತಹ ಸಿಂಹವೊಂದು ಬಾಯಿಯಲ್ಲಿ ಕಚ್ಚಿಕೊಂಡು ಆ ಮಣಿಯನ್ನು ಓಡುತ್ತಾ ಇತ್ತು.
ಹ ಹ್ಮ್ ಆ ಆ ಹ್ಮ್
ಆ ವೇಳೆಗೆ ಆ ಮೃಗರಾಜನಾದಂತಹ ಸಿಂಹವನ್ನು ಮಡುಹಿ ಆ ಮಣಿಯನ್ನು ನಾನು ಸೆಳೆದು ತಂದಿದ್ದೇನೆ.
ಹ್ಮ್
ಒಂದು ವೇಳೆ ನಾನು ಕೊಲ್ಲದೇ ಇದ್ದರೆ ಏನಾಗುತ್ತಿತ್ತು?
ಏನಾಗುತ್ತೆ?
ಮಣಿಯನ್ನು ಕಚ್ಚಿಕೊಂಡು ಓಡುತ್ತಾ ಇತ್ತು. ಮಣಿಯ ಮೌಲ್ಯ ಅದಕ್ಕೆ ಗೊತ್ತಾಗುವುದಿಲ್ಲ.
ಆಹಾ
ಯಾವುದೋ ಬಾವಿಗೆ ಹಾಕಿ ಅದು ಹೋಗುತ್ತಾ ಇತ್ತು.
ಆ
ಆಗ ಮಣಿ ನಿನಗೆ ಸಿಗುತ್ತಾ ಇತ್ತೆ. ನಾನು ಕೂಡ ಹೇಗೆ?
ಅಲ್ಲ, ಸಿಗುತ್ತಾ ಇತ್ತು. ಯಾಕೆ?
ಹಾ ಹಾ ಹ್ಮ್
ಯಾಕೆ ಅಂದ್ರೆ ಆ ಮಣಿಯನ್ನು ಯಾವ ಸಿಂಹ ಕದ್ದೊಯ್ತು, ಆ ಕದ್ದೊಯ್ದ ಸಿಂಹದ ಪಾದದ ಗುರುತುಗಳನ್ನು ಹಿಂಬಾಲಿಸುತ್ತಾ ಹಿಂಬಾಲಿಸುತ್ತಾ ಹೋದವರು ಮೃಗವಾದ್ದರಿಂದ ಎಲ್ಲಾದ್ರೂ ಬಿದ್ದು ಹೋಗಬಹುದು ಎನ್ನುವ ಎಚ್ಚರ ನಮಗೂ ಇತ್ತು.
ಹಾ ಹಾ
ಆದ್ದರಿಂದ ಅದು ಎಲ್ಲೆಲ್ಲಿ ಹೋಗಿದೆ ಅಲ್ಲೆಲ್ಲ ಅರಸಿಕೊಂಡೇ ಬಂದಿದ್ದೇವೆ.
ಹಾ
ಆದ್ದರಿಂದ ಅದು ಬಾವಿಗೆ ಹಾಕಿದರೆ ಬಾವಿಯಲ್ಲಿ ಸಿಗುತ್ತಾ ಇತ್ತು, ಇವ ಮೂಟೆಯಲ್ಲಿ ಸಿಕ್ಕಿದ ಹಾಗೆ.
ಹೌದಲ್ಲ?
ಹ್ಮ್
ಅಂದರೆ ಹುಡುಕಿಕೊಂಡು ನೀನು ಬಾವಿಗೆ ಇಳಿಯುವುದಕ್ಕೂ ಹಿಂಜರಿಯುವುದಿಲ್ಲ ಹೇಳುವುದಿಲ್ಲ.
ಅದಕ್ಕೆ ಮೌಲ್ಯ ಅಷ್ಟುಂಟು. ನಿನಗೆ ಗೊತ್ತಿದ್ದ ಹಾಗೆ ನಮಗೂ ಗೊತ್ತಿರಬೇಕಲ್ಲ.
ಹಾ, ಆದ್ದರಿಂದ ಯಾವ ಕಾರಣಕ್ಕೂ ಈ ಜಾಂಬವನಂತಿನಿಂದ ಮಣಿಯನ್ನು ಪಡೆಯುವುದಕ್ಕೆ ನನಗೆ ನಿನಗೆ ಸಾಧ್ಯ ಇಲ್ಲ.
ಹ್ಮ್ ಆ
ಸ್ವಯಾರ್ಜಿತವಾಗಿ ವಿಕ್ರಮದಿಂದ ಆರ್ಜಿಸಿದ್ದೇನೆ, ಅದರ ಸಂಪೂರ್ಣವಾದ ಹಕ್ಕು ನನ್ನ ಮೇಲಿದೆ. ಆದ್ದರಿಂದ ಅದನ್ನು ನೀನು ಕೇಳುವ ಹಾಗಿಲ್ಲ. ಬೇಕೆಂದ್ರೆ ಹಿಂದೆ ಹೋಗ, ಹಿಂದೆ ಹೋಗ.
ಒಳ್ಳೆ ಮಾತಿನಿಂದ ಹೇಳಿ.
ವೀರರಿಂದಲೇ ಪಡೆಯಲು ವೀರರಿಂದಲೇ ಪಡೆಯಲು ಉಳುಯನ್ನೊಳೈದ ಬೇಡೈ ಪರವನು ಹೋಗಿ ಅಂತರಿ ಕೈಯಲು ಓಪೆ ನೀನು ಇರಲಿ ಈಗನು.
ಎಲ್ಲವೋ ಕರಡಿಯೇ, ಒಳ್ಳೆಯ ಮಾತಿನಿಂದ ಹೇಳಿದರೆ ಕೇಳಬಹುದು.
ಹಾ ಹ್ಮ್
ಯಾಕೆ?
ಯಾಕೆ?
ಎಷ್ಟಾದ್ರೂ ನೀನು ಮೃಗ ಎನ್ನುವಂತಹ ಯೋಚನೆಯಲ್ಲಿ ನಾನು ಕೇಳಿದೆ.
ಹಾ
ಹೇಳಿದ ಮಾತನ್ನು ಕೇಳುವುದಕ್ಕೆ ನಿನಗಷ್ಟು ಸೌಜನ್ಯ ಇಲ್ಲದಾಗಿ ಹೋಯಿತು.
ಹಾ ಹಾ ಹಾ
ಎಲ್ಲ ಕರಡಿಯೇ, ಹೇಳಿದೆ ನೀನು ವಿಕ್ರಮದಿಂದ ಆರ್ಜಿಸಿದ್ದೇನೆ, ನನ್ನ ಭುಜಬಲದಿಂದ ಪಡೆದುಕೊಂಡಿದ್ದೇನೆ.
ಅದು ಸೌಜನ್ಯಹೀನತೆ ಅಂತ ನೀನು ಹೇಗೆ ಭಾವಿಸಿಕೊಳ್ಳುವುದು?
ಯಾಕೆ ಹೇಳಿದೆ?
ಹಾ ಹಾ
ಮೊದಲೇ ಹೇಳಿದ್ದೇನೆ, ನಮ್ಮವನಾದಂತಹ ಸತ್ರಾಜಿತ ಸೂರ್ಯನನ್ನು ಉಪಾಸಿಸಿ ಪಡೆದುಕೊಂಡದ್ದು ಎನ್ನುವ ಹಾಗೆ.
ಹ್ಮ್ ಹಾ
ಆಗ ನೀನು ಅದಕ್ಕೆ ಮೌಲ್ಯ ಕೊಡಬೇಕು, ನಿನ್ನ ವಿಕ್ರಮಕ್ಕೋ? ಯಾಕೆ? ವಿಕ್ರಮಕ್ಕಿಂತ ಹೆಚ್ಚು ಮೌಲ್ಯಭರಿತವಾದದ್ದು ಭಕ್ತಿ.
ಹ್ಮ್ ಹ್ಮ್
ಭಕ್ತಿಗೂ ವಿಕ್ರಮಕ್ಕೂ ವ್ಯತ್ಯಾಸ ಉಂಟು.
ಹಾ
ಭಕ್ತಿಯಿಂದ ಪಡೆದದ್ದನ್ನು ಯಾರೋ ಒಬ್ಬ ವಿಕ್ರಮದಿಂದ ಪಡೆಯುವುದಕ್ಕೆ ಹೋದ್ರೆ ಅದರ ಗತಿ ಏನಾಗುತ್ತದೆ ಎನ್ನುವುದನ್ನು ಕಾರ್ತವೀರ್ಯನ ಕಥೆಯಲ್ಲಿ ನಾವು ಅರ್ಥ ಮಾಡಿಕೊಳ್ಳಬೇಕು.
ಹಾ ಹ್ಮ್ ಹೇಗೂ?
ಜಮದಗ್ನಿ ಪಡೆದದ್ದು ಆ ಶಬಲೆ ಎನ್ನುವಂತಹ ಗೋವನ್ನು, ಅದು ಭಕ್ತಿಯಿಂದ.
ಹಾ ಹಾ
ಅದನ್ನು ಪಡೆಯುವುದಕ್ಕೆ ಹೊರಟದ್ದು ಕಾರ್ತವೀರ್ಯ.
ಹೌದು.
ಹೇಗೆ?
ಹಾ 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 ಹ್ಮ್
ವಿಕ್ರಮದಿಂದ. ಪರಿಣಾಮ ಏನಾಯಿತು? ಅವನ ವಧೆಯಾಗಿದೆ. ಇದನ್ನು ಅರ್ಥೈಸಿಕೊಳ್ಳಬೇಕು. ಮತ್ತೊಂದು ವಿಚಾರವನ್ನು ಹೇಳುತ್ತೇನೆ.
ಹ್ಮ್
ಪ್ರಸೇನ ಆ ಮಣಿಯನ್ನು ಧರಿಸಿಕೊಂಡು ಬಂದಿದ್ದ ಎಂಬುದಾಗಿ ನಾನು ಹೇಳಿದ್ದೇನೆ ಈಗಾಗಲೇ.
ಹಾ ಹಾ
ಆ ಮಣಿ ಪ್ರಸೇನನಿಗೆ ಸೇರಿದ್ದಲ್ಲ.
ಹ್ಮ್
ಅವನು ಅದನ್ನು ಧರಿಸಿಕೊಂಡು ಬಂದದ್ದರಿಂದ ಅವನ ವಧೆಯಾಯಿತು.
ಹ್ಮ್ ಹಾ
ಅರ್ಥ ಆಯ್ತಾ?
ಈಗ
ನಾನು ಹೇಳುವುದನ್ನು ಪೂರ್ತಿ ಮುಗಿಸುವುದಕ್ಕೆ ಕೇಳು.
ಹೇಳು.
ಪ್ರಸೇನ ತನ್ನ ತಲ್ಲದ್ದನ್ನು ಹಿಡಿದುಕೊಂಡು ಬಂದದ್ದರಿಂದ ಅದರ ಮೇಲಿನ ಅವನನ್ನು ಕೊಂದ ಮೇಲೆ ಆ ಹರ್ಯಕ್ಷ ಅಂದರೆ ಕೇಸರಿ ಆ ಮಣಿಯನ್ನು ಅಪಹರಿಸಿದ್ದರಿಂದ ಆ ಮಣಿಯ ಮೇಲಿನ ಅಧಿಕಾರ ಹರ್ಯಕ್ಷದ್ದಾಗುವುದಿಲ್ಲ.
ಹೌದು. ಹ್ಮ್ ಹೌದು. ಹ್ಮ್ ಹ್ಮ್
ತನ್ನದಲ್ಲದ ವಸ್ತುವಿಗೆ ಆಸೆ ಪಟ್ಟಂತಹ ಕೇಸರಿ ನಿನ್ನಿಂದ ವಧಿಸಲ್ಪಟ್ಟಿದೆ.
ಹ್ಮ್ ಹ್ಮ್
ನೀನದನ್ನು ನನ್ನದು ಅಂತ ಹೇಳಿ ಪ್ರತಿಪಾದಿಸುತ್ತಾ ಇದ್ದೀಯ.
ಹೌದು.
ಇದರ ಪರಿಣಾಮ ಏನಾದೀತು?
ಹ್ಮ್
ಅದಕ್ಕೆ ನಿಜವಾದ ವಾರಸುದಾರನಾದ ಸತ್ರಾಜಿತನ ಪ್ರತಿನಿಧಿಯಾಗಿ ನಾನು ಇಲ್ಲಿಯವರೆಗಾಗಿ ಬಂದಿದ್ದೇನೆ.
ಹಾ ಹಾ
ವಿಹಿತದಿಂದಲೇ ಕೇಳಿದಾಗ ಆ ಮಣಿಯನ್ನು ಕೊಡದೆ ನನ್ನಲ್ಲಿ ಅಹಿತವನ್ನು ಸಾಧಿಸಿದೆ ಅಂತಾದರೆ ಮತ್ತೆ ತಡ ಮಾಡದೆ ಆ ಮಿಹಿರ ಸುತನಾದಂತಹ ಯಮನಾಲಯಕ್ಕೆ ನಿನ್ನನ್ನು ಕಳಿಸಬೇಕಾಗುತ್ತದೆ.
ಹ್ಮ್ ಹ್ಮ್
ಎಚ್ಚರ ಎಚ್ಚರ.
ನಾಲ್ಕು ವಿಧಗಳಲ್ಲಿ ಭಕ್ತಿ ಮಾರ್ಗವೂ ಒಂದು.
ಆ ಹೌದು.
ಭಕ್ತಿಗೆ ಒಲಿದು ಕೊಟ್ಟಂತಹ ಮಣಿ ಇದು.
ಹ್ಮ್
ಇದನ್ನು ಅರ್ಹತೆಯುಳ್ಳವರೇ ಧರಿಸಬೇಕು.
ಅಷ್ಟು ಮಾತ್ರ ಅಲ್ಲ, ಅದಕ್ಕೆ ಪೂಜೆ ಆಗಬೇಕು ಪ್ರತಿದಿನ.
ಹಾ ಹೌದಲ್ಲ?
ಆದರೆ ಮಾತ್ರ ಅದರಿಂದ ಚಿನ್ನ ಎನ್ನುವುದು ಸಿಗುವುದಕ್ಕೆ ಸಾಧ್ಯ.
ಹಾ ಹ್ಮ್
ಅದು ಇರಬೇಕಾದದ್ದು ಕಾಡಿನಲ್ಲ. ಆ ಕಾಡ್ ಇಲ್ಲಿ ಇದೆ ಅಂತ ಆದ್ರೆ ಅದರಿಂದ ನಿನಗೆ ಉಪಯೋಗವೂ ಇಲ್ಲ.
ಹಾ
ಅದು ಮನುಷ್ಯ ಸಮಾಜದಲ್ಲಿ ಇರಬೇಕಾದ ಮಣಿ.
ಹಾ
ಅಲ್ಲಿದ್ದರೆ ಅದಕ್ಕೆ ಮರ್ಯಾದೆ.
ಹ್ಮ್ ಹ್ಮ್
ರತ್ನವೆನ್ನುವುದು ಎಲ್ಲಿ ಇದ್ದರೂ ಪ್ರಕಾಶಿಸ್ತದೆ.
ಹೌದು.
ಹಾಗಂತ ಅದಕ್ಕೆ ಚಂದ ಬರುವುದು ಎಲ್ಲಿ?
ಎಲ್ಲಿ?
ಬಂಗಾರದ ಚೌಕಟ್ಟಿನಲ್ಲಿ ಅದನ್ನು ಜೋಡಿಸಿದಾಗ.
ಹಾ ಹಾ
ಆದ್ದರಿಂದ ಒಳ್ಳೆಯ ಮಾತಿನಲ್ಲಿ ಮಣಿಯನ್ನು ಕೊಡು, ಹೊರಟು ಹೋಗುತ್ತೇನೆ ಇಲ್ಲಿಂದ.
ಪಡೆದಂತಹ ಸತ್ರಾಜಿತನಿಗೆ ಅದು ದಕ್ಕು ದಕ್ಕಲಿಲ್ಲ ಎನ್ನುವ ಕಾರಣದಿಂದ
ದಕ್ಕಲಿಲ್ಲ, ಅವನು ಅವನ ಮನಸ್ಸಿನಿಂದಲೇ ಕೊಟ್ಟಿದ್ದಾನೆ ಪ್ರಸೇನ.
ಅವನೇ ತನ್ನ ತಮ್ಮನಿಗೆ ಅದನ್ನು ತೊಡಿಸಿದ್ದಲ್ವೇ ಕಾಡಿಗೆ ಬರುವಾಗ.
ಹೌದು.
ಹಾಗಾದರೆ ಅವನಿಗೆ ಅದರ ಮೌಲ್ಯ ಗೊತ್ತಿಲ್ಲ ಅಂತ ಆಯಿತು.
ಹಾ.
ಮಣಿಯನ್ನು ಧರಿಸಿ ಕಾಡಿಗೆ ಬಂದಂತಹ ಅವನಿಗೂ ಅದನ್ನು ಉಳಿಸಿಕೊಳ್ಳುವ ಯೋಗ್ಯತೆ ಇಲ್ಲ.
ಕಾಡಿಗೆ
ಬೇಡ, ಅವನನ್ನು ಕೊಂದು ಸಿಂಹ ಕಚ್ಚಿಕೊಂಡು ಹೋಯಿತು.
ಹಾ.
ಸಿಂಹಕ್ಕೂ ಅದನ್ನು ಉಳಿಸುವಂತಹ ಯೋಗ್ಯತೆ ಇಲ್ಲ. ನಿಜವಾದಂತಹ ಯೋಗ್ಯತೆ ಇರುವವ ನಾನು ಜಾಂಬವಂತ ನನ್ನ ಬಳಿಯಲ್ಲಿದೆ. ಈಗ ನೀನು ವಿಹಿತದಿಂದಲೇ ಕೊಡು ಅಂತ ಹೇಳುತ್ತಾ ಇದೆಯಲ್ಲ, ನಸ್ ನನ್ನನ್ನು ಸಾಮಾನ್ಯ ಅಂತ ನೀವು ಭಾವಿಸಿದ್ದೀರಿ.
ಹಾ. ಏ?
ಒಬ್ಬ ವ್ಯಕ್ತಿಯ ಒಂದು ಜೀವಿಯ ಯೋಗ್ಯತೆ ತಿಳಿಯಬೇಕಿದ್ದರೆ ಅದಕ್ಕೆ ವಾಸ್ತವ ಜ್ಞಾನ ಅಂತ ಬೇಕು.
ಹಾ.
ನೋಡಿದ ಕೂಡಲೇ ಆ ಜ್ಞಾನ ಇದ್ದವನಿಗೆ ಅರ್ಥ ಅರ್ಥವಾಗುತ್ತದೆ.
ಹ್ಮ್.
ಆದರೆ ನನ್ನದಾದಂತಹ ಯೋಗ್ಯತೆ ನೀನು ತಿಳಿಯಲಿಲ್ಲ ಅಂತ ನಾನು ಭಾವಿಸುತ್ತೇನೆ.
ಹಾ.
ಕೇವಲ ಶಾಖಾಮೃಗವಲ್ಲ ನಾನು.
ಹ್ಮ್.
ತ್ರೇತಾಯುಗದ ಕಾಲದಲ್ಲಿ ನಾನು ವಿಜೃಂಭಿಸೆಯನ್ನು ಪಡೆದವನು, ಕೃತಯುಗದ ಕಾಲದಲ್ಲಿ ಹುಟ್ಟಿದವನು.
ಓಹೋ, ನಾನು ನಿನ್ನನ್ನು ಮುದಿಕರಡಿ ಅಂತ ಭಾವಿಸಿದ್ದೆ.
ಹ್ಮ್
ನೀನು ನನ್ನ ಊಹೆಯನ್ನು ಮೀರಿ ಮುದಿಕರಡಿ ಅಂದ ಮೇಲೆ ಯುವಕರಲ್ಲಿ ಸುಮ್ಮನೆ ಅಹಿತವನ್ನು ಸಾಧಿಸಬೇಡ.
ಹ್ಮ್ ಹ್ಮ್ ಆ
ಪ್ರಾಯ ಆಗಿದೆ ಎನ್ನುವುದನ್ನು ತಲೆಯಲ್ಲಿಟ್ಟುಕೋ ಏನು.
ಒಂದು ಕಡೆ ಪ್ರಾಯ ಹೆಚ್ಚಾಗುತ್ತಾ ಉಂಟು, ಅಂದರೆ ಯವನ ಯೌವನ ಕುಂಟು ಕುಂಟುತ್ತಾ ಉಂಟು.
ಹಾ. ಹಾ.
ಮತ್ತೊಂದು ಕಡೆ ಅವನ ಜ್ಞಾನ ವೃದ್ಧಿಯಾಗುವುದು.
ಹಾ, ಅಂದ್ರೆ
ವೃದ್ಧರು ಅಂತ ಹೇಳಿದ್ರೆ ಜ್ಞಾನ ವೃದ್ಧಿಯಾಗುವುದು. ನನ್ನ ಶಕ್ತಿಯೂ ವೃದ್ಧಿಯಾಗುತ್ತಾ ಹೋಗಿದೆ ಅಂತ ಭಾವಿಸುವುದು.
ಯುದ್ಧ ಕ್ಷೇತ್ರದಲ್ಲಿ ಜ್ಞಾನಕ್ಕೆ ಅಷ್ಟು ಮೌಲ್ಯ ಇಲ್ಲ.
ಹಾ, ಆದರೆ ನನ್ನನ್ನು ಕೇವಲ ಶಾಖಾಮೃಗ ಎಂಬುದಾಗಿ ಭಾವಿಸಿದ್ದೆ.
ಹ್ಮ್. ಹಾ.
ಜಗತ್ತಿನ ಸೃಷ್ಟಿಕರ್ತನ್ನು ಸೃಷ್ಟಿಯನ್ನು ಮಾಡುವಂತಹ ಬ್ರಹ್ಮದೇವ ಒಂದು ಸಾರಿ ತನ್ನ ವಿರಾಮದ ಕಾಲದಲ್ಲಿ ಆಕಳಿಸಿದನಂತೆ.
ಹಾ. ಹಾ.
ಆಗ ಅವನ ಬಾಯಿಯ ಒಳಗಿನಿಂದ ಉದ್ಭವಿಸಿದವ ನಾನು. ಜಾಂಬವ ಎಂಬುದಾಗಿ ನನ್ನ ಹೆಸರು. ನಾನೇನು ಮಾಡಿದ್ದೇನೆ, ಯಾವ ಕಾರ್ಯವನ್ನು ಮಾಡಿದ್ದೇನೆ ಅಂತ ನೀನು ಹೀಗಳೆಯುವುದು ಬೇಡ.
ಹ್ಮ್.
ಶಿವ ಪಾರ್ವತಿಯರಿಗೆ ಮದುವೆಯಾಗುವಂತಹ ಹೊತ್ತಿಗೆ ನನಗೆ ಹತ್ತೊಂಬತ್ತು ವರ್ಷ.
ಹಾ.
ಗರುಡ ದೇವ ಸರ್ಪಗಳನ್ನು ಹಿಡಿಯುವುದಕ್ಕಾಗಿ ಗಗನಮಂಡಲದಲ್ಲಿ ತೀಕ್ಷ್ಣವಾಗಿ ವೇಗವಾಗಿ ತಿರುಗುವಂತಹ ಹೊತ್ತಿಗೆ ಅವನ ಒಂದು ಸುತ್ತಿಗೆ ಮೂರು ಸುತ್ತಿನಂತೆ ಅವನಿಗೆ ಪ್ರದಕ್ಷಿಣೆ ಬಂದವನು ನಾನು.
ಹಾ. ಹ್ಮ್. ಓಹೋ.
ಸೂರ್ಯನ ಜೊತೆಯಲ್ಲಿ ಸ್ಪರ್ಧೆಯನ್ನು ಮಾಡಿ ಮೇರು ಪರ್ವತಕ್ಕೂ ಸುತ್ತು ಹಾಕಿದ್ದೇನೆ.
ಹಾ. ಹಾಗೆ ನೀನು ಹೇಳಿದೆ, ನೀನು ಬ್ರಹ್ಮನ ಮಗ ಅಂತ ಹೇಳಿದೆ.
ಹಾ, ಹೌದು.
ನೀನೀಗ ಮಣಿಯನ್ನು ಕೊಡದೇ ಇದ್ರೆ ನಾನು ಬ್ರಹ್ಮನಿಗೆ ಅಪ್ಪ ಆದೆ, ಗೊತ್ತುಂಟಾ?
ಏನಾಗ್ತದೆ? ಹೇಗೋ ಹೇಗಪ್ಪ ಅದು?
ಅದು ಹೇಗೆಂದು ಮತ್ತೆ ತೋರಿಸ್ತೇನೆ.
ಹಾ
ಮತ್ತೊಂದು ವಿಷಯ, ಮೇರು ಪರ್ವತಕ್ಕೆ ಇಪ್ಪತ್ತೊಂದು ಪ್ರದಕ್ಷಿಣೆಯನ್ನು ಹಾಕಿದ ವಿಷಯ.
ಹ್ಮ್
ನಾನು ಪ್ರದಕ್ಷಿಣೆ ಹಾಕಿದ್ದೇನೆ ಇಪ್ಪತ್ತೊಂದು ಸುತ್ತು. ಯಾವುದಕ್ಕೆ?
ಯಾವುದು?
ಮೇರು ಪರ್ವತಕ್ಕಲ್ಲ, ಭೂಮಂಡಲಕ್ಕೆ ಹಾಕಿದ್ದೇನೆ.
ಮತ್ತೆ ಯಾವಾಗ?
ಅದಾಗಿ ಮಾಡಿದ್ದೇನೆ.
ಹ್ಮ್
ಯಾವಾಗ ನೀನು ಮಣಿಯನ್ನು ಕೊಟ್ರೆ ನಿನಗೆ ಗೊತ್ತಾಗ್ತದೆ.
ಹೌದೇ? ಕೊಡುವುದಿಲ್ಲ, ಕೊಡುವುದಿಲ್ಲ.
ಕೊಡುವುದಿಲ್ಲ. ಅಲ್ಲ ಅಲ್ಲ, ಒಳ್ಳೆಯ ಮಾತಿನಲ್ಲಿ ಹೇಳಿದ್ರೆ ಅರ್ಥ ಆಗುವಂತಹ ಬುದ್ಧಿ ನಿನ್ನದಲ್ಲ, ಜಾಯಮಾನ ನಿನ್ನದಲ್ಲ, ಸ್ಪಷ್ಟವಾಯಿತು.
ಹ್ಮ್ ಹಾ ಹಾ ಹಾ
ಒಳ್ಳೆಯ ಮಾತಿನಲ್ಲಿ ಹೇಳಿದ್ರೆ ಕೇಳುವುದಿಲ್ಲ ಅಂತ ಆಗ್ಬೇಕು.
ಹಾ
ಜಾಣನಿಗೆ ಮಾತಿನ ಪೆಟ್ಟು, ಕೋಣನಿಗೆ ದೊಣ್ಣೆ ಪೆಟ್ಟು.
ಹ್ಮ್ ಓಹೋ,
ನೀನು ಆ ಜಾತಿಗೆ ಸೇರಿದವನು.
ನೀನು ಶಂಖ ಮಾತ್ರ ತಂದದ್ದು, ದೊಣ್ಣೆ ಬಂದದ್ದು ನಾನು ನೋಡ್ಲಿಲ್ಲ. ಹಾ
ಈ ಚಕ್ರ ನನ್ನ ಕೈಯಲ್ಲಿದೆ.
ಹಾ ಹ್ಮ್
ಈ ಚಕ್ರದ ಬಲ ಏನು? ನಾನು ಮನಸ್ಸು ಮಾಡಿದ್ರೆ ಏನು ಮಾಡಬಲ್ಲೆ ಎನ್ನುವುದನ್ನು ನಿನಗೆ ತೋರಿಸಬೇಕು.
ಹಾ ಹಾ
ಆ ರೀತಿಯಲ್ಲಾದ್ರೂ ಆ ಮಣಿಯನ್ನು ಪಡೆದುಕೊಂಡು ಹೋಗುತ್ತೇನೆ.
ಹಾ
ಯುದ್ಧ ಆದ್ರೆ ನಾನು ಶಂಖವನ್ನು ಮಾಡಿ ಅದರ ನಾದವನ್ನು ಮಾಡಿದ್ದು ಯುದ್ಧಕ್ಕಾಗಿ ಎಂಬುದಾಗಿ ತಿಳಿತೇನೆ.
ನೋಡೋಣ ನೋಡೋಣ.
ಗಿರಿಬೆಟ್ಟದೊಳಗೆ ನಾವು ಗೋವರ್ಧನ ಗಿರಿಯನ್ನೇ ನೆಗಹಿಪ್ಪೆನು, ಗೋವರ್ಧನ ಗಿರಿಯನ್ನೇ ನೆಗಹಿಪ್ಪೆನು. ಆ ಆ ಆ ಆ ಗಿರಿಬೆಟ್ಟದೊಳಗೆ ನಾವು ಗೋವರ್ಧನ ಗಿರಿಯನ್ನೇ ನೆಗಹಿಪ್ಪೆನು, ಗೋವರ್ಧನ ಗಿರಿಯನ್ನೇ ನೆಗಹಿಪ್ಪೆನು.
ವರಮಹಾಮೇರು ಪರ್ವತ ಕನ್ಯೆ ನಿನಗಿಂತ, ವರಮಹಾಮೇರು ಪರ್ವತ ಕನ್ಯೆ ನಿನಗಿಂತ ಗಿರಿಯ ಕೀಳಲು ಸಾಧ್ಯವೇ? ಇಳಿವೆಟ್ಟಿಯೊಳಗೆ ನಾನು ಗೋವರ್ಧನ ಗಿರಿಯಂತನಗೆ ನಿಲ್ಪೆನು. ಆ ಆ ಆ ಆ.
ಅಯ್ಯ,
ಹಾ.
ನೀನು ತ್ರೇತಾಯುಗದ ಪ್ರಾಣಿ ಅಲ್ಲ, ಕಲ್ಪಯುಗದಲ್ಲಿ ಹುಟ್ಟಿದವನು ಹೌದಲ್ಲ?
ಹೌದು.
ಹಾಗಂತ ದ್ವಾಪರದಲ್ಲಿ ಹುಟ್ಟಿದಂತಹ ನೀನು ಭಟ್ಟಜೀವಿ, ಕೇವಲ ಮನುಷ್ಯ ಎಂಬುದಾಗಿ ಹೇಳುತ್ತಾ ಇದ್ದೀ.
ಹಾ.
ಅದಲ್ಲ, ಈ ಕಾಡಿನಲ್ಲಿ ಎಷ್ಟೇ ಬಲವಂತವಾದಂತಹ ಆನೆಯೇ ಇರಲಿ, ಅದನ್ನು ಪಳಗಿಸುವವನು ಮಾವುತ ಮನುಷ್ಯ.
ಹಾ. ಹಾ.
ಅಂಥದ್ದರಲ್ಲಿ ನೀನು ಕೇವಲ ಒಂದು ಕರಡಿ, ಕಾಡಿನ ಕರಡಿ.
ಹಾ.
ನನ್ನ ಬಲ ಏನು ಎಂಬುದಾಗಿ ನೀನಾಗ ಕೇಳಿದೆ.
ಹಾ. ಹಾ.
ನಾನು ಹೇಳುತ್ತೇನೆ, ಕೇವಲ ಏಳು ವಯಸ್ಸಿನ ಪ್ರಾಯದಂತಹ ನಾನು ಒಮ್ಮೆ ಬೆಳೆದದ್ದು ಗೋಕುಲದಲ್ಲಿ.
ಹಾ. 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 ಹಾ.
ಅಲ್ಲಿನ ಗೋಗಳರ ಕೆಲವು ರೂಢಿಗಳಿತ್ತು.
ಹಾ.
ಪ್ರತಿ ಬಾರಿಯೂ ಮಳೆ ಬರುವುದಕ್ಕೆ ಮೊದಲು ಇಂದ್ರಯಾಗವನ್ನು ಮಾಡುವಂತಹ ಒಂದು ರೂಢಿ.
ಹಾ. ಹಾ.
ಆ ರೂಢಿಯನ್ನು ತಪ್ಪಿಸಿದೆ. ಯಾಕೆ?
ಹಾ.
ಗೋಪಾಲಕರ ಜೀವನದಲ್ಲಿ ಇಂದ್ರನಿಗೆ ಅಂಥ ಪ್ರಧಾನವಾದ ಪಾತ್ರ ಇಲ್ಲ ಎನ್ನುವ ಕಾರಣಕ್ಕೆ ಆ ಇಂದ್ರಯಾಗವನ್ನು ತಪ್ಪಿಸಿ ಗೋವರ್ಧನಗಿರಿ ಪೂಜೆ, ಗೋಪೂಜೆಗಳನ್ನು ಮಾಡಬೇಕು ಎನ್ನುವ ಹಾಗೆ ಸೂಚಿಸಿದೆ.
ಹಾ. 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 ಓ.
ಆ ಗೋಪಾಲಕರು ನನ್ನ ಮಾತಿಗೆ ಮರ್ಯಾದೆಯನ್ನು ಕೊಟ್ಟು ಇಂದ್ರಯಾಗದ ಬದಲು ಗೋವರ್ಧನಗಿರಿ ಪೂಜೆಯನ್ನು, ಗೋಪೂಜೆಯನ್ನು ಮಾಡಿದರು.
ಹಾ. ಹಾ.
ಆ ಸಂದರ್ಭದಲ್ಲಿ ಇದರಿಂದ ಸಿಟ್ಟುಗೊಂಡಂತಹ ಆ ದೇವೇಂದ್ರನು ಏನು ಮಾಡಿದ?
ಏನು ಮಾಡಿದ? ಹಾ.
ಸಂಪರ್ತಕ, ಕಾಲಮೇಘವೇ ಮೊದಲಾದಂತಹ ಹುಚ್ಚು ಮೇಘಗಳನ್ನು ಕಳುಹಿಸಿದ.
ಹಾ. ಓ.
ಆ ಮೂಲಕವಾಗಿ ಗೋಕುಲ ಮುಳುಗಿ ಹೋಗುವಷ್ಟು ಮಳೆಯಾಯಿತು.
ಹಾ.
ಆ ಸಂದರ್ಭದಲ್ಲಿ ಇನ್ನು ಏಳು ವರ್ಷ ಪ್ರಾಯದವನಾದಂತಹ ನಾನು ನನ್ನ ಎಡಗೈಯ ಕಿರುಬೆರಳಿನಿಂದ ಆ ಗೋವರ್ಧನ ಗಿರಿಯನ್ನು ಎತ್ತಿ ಆಕಾಶಕ್ಕೆ ಅಡ್ಡಲಾಗಿ ಕೊಡೆಯ ಹಾಗೆ ಹಿಡಿದು ಅದರ ಅಡಿಯಲ್ಲಿ ಗೋಕುಲದ ಸಮಸ್ತ ಗೋಪಾಲಕರಿಗೆ, ಗೋವುಗಳಿಗೆ, ಅವರ ಆಸ್ತಿಗಳಿಗೆ ಎಲ್ಲಕ್ಕೂ ರಕ್ಷಣೆಯನ್ನು ಕೊಟ್ಟು
ಹಾ. ಹಾ. ಹಾ.
ಹ್ಮ್
ಆ ದೇವೇಂದ್ರನ ಬಿರುಸಿನ ಹೊಡೆತದಿಂದ ಅವರನ್ನು ಕಾಪಾಡಿದವನಿದ್ದೇನೆ.
ಹ್ಮ್ ಆಹಾ.
ಆ ನಂತರದಲ್ಲಿ ಶರಣಾಗತನಾದಂತಹ ದೇವೇಂದ್ರ ನನಗೆ ಗೋವಿಂದರಾಜ ಪಟ್ಟಾಭಿಷೇಕವನ್ನು ಮಾಡಿದ, ಸುವರ್ಣವನ್ನು ಪ್ರದಾನವನ್ನು ಮಾಡಿದ.
ಹ್ಮ್ ಹ್ಮ್ ಆ ಓಹೋ.
ಇಂತಹ ಏಳು ವರ್ಷದಲ್ಲಿ ಇಷ್ಟು ದೊಡ್ಡ ಕಾರ್ಯವನ್ನು ಮಾಡಿದಂತಹ ನಾನು ನಿನ್ನ ಈ ಕಲ್ಲುಗಳಿಗೆ, ಬಂಡೆಗಳಿಗೆ, ಈ ಮರಗಳಿಗೆ ನಾನು ಹೆದರುತ್ತೇನ?
ಆ ಆ
ಇಂತಹ ಒಂದು ಸಾಹಸವನ್ನಾದರೂ ನೀನು ಮಾಡಿದ್ದೀಯೇನೋ?
ಕೃತಯುಗದ ಆ ಕಾಲದಲ್ಲಿ ಇದ್ದಂತಹ ವಸ್ತುವಿನ ಆಕಾರ ನಂತರದ ತ್ರೇತೆಯಲ್ಲಿ ಇಲ್ಲ.
ಹಾ ಆ
ತ್ರೇತೆಯಲ್ಲಿ ಇದ್ದಂತಹ ವಸ್ತುವಿನ ಆಕಾರ ಗಾತ್ರಗಳು ನಂತರದ ಯುಗದಲ್ಲಿ ಇಲ್ಲ. ಯುಗ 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 ಯುಗಕ್ಕೂ ಕಡಿಮೆಯಾಗುತ್ತಾ ಹೋಗುತ್ತದೆ.
ಹಾಗಂತ ಅದು ಪ್ರಾಣಿಗಳ ಎತ್ತರ ಗಾತ್ರ ಮಾತ್ರ, ಅವನ ಮೆದುಳಿನ ಗಾತ್ರ ಮಾತ್ರ.
ಹ್ಮ್ ಅಲ್ಲ.
ಲೋಕದಲ್ಲಿ ಏನು ಚಲ ಅಚಲವಾದಂತಹ ಸ್ಥಿತಿಗಳೇನಿದೆ, ಜಂಗ ಜಂಗಮವಾದಂತಹ ಸ್ಥಾವರವಾದಂತಹ ವಸ್ತುಗಳು ಏನೇನಿದೆಯೋ ಲೋಕದಲ್ಲಿ, ಅದು ಯಾವುದು ಪ್ರಳಯದವರೆಗೆ ಇದ್ದ ಗಾತ್ರದಲ್ಲೇ ಇರುತ್ತದೆ.
ಹಾ ಹಾ ಹಾ
ಚರ ಜೀವಿಗಳಿಗೆ ಅಥವಾ ಜಂಗಮ ಜೀವಿಗಳಿಗೆ ಮಾತ್ರ ಆ ಬದಲಾವಣೆ ಎನ್ನುವುದು ಬರುವುದು.
ನಾನು ಹಾ
ಮತ್ತೆ ಗೋವರ್ಧನ ಎನ್ನುವುದು ಪ್ರತಿಮಂಥನ ಪರ್ವತ.
ಓ, ಈಗ ಕೃತಯುಗದಲ್ಲಿದ್ದಂತಹ ಅದಿತಿ ದೇವಿಯ ಕರ್ಣಕುಂಡಲ, ಅದರದೊಳಗೆ ದ್ವಾಪರದ ಯುಗದ ಒಬ್ಬ ಮನುಷ್ಯ ಪ್ರವೇಶ ಮಾಡುವ ಮಾಡುವುದಂತೆ.
ಹ್ಮ್ ಮತ್ತೆ ಇನ್ನೊಂದು ವಿಷಯ. ಹಾ ಹಾ
ಅಂದರೆ ಮನುಷ್ಯರ ಗಾತ್ರವೂ ಕುಸಿಯುತ್ತದೆ ಅಂತ ಸ್ಪಷ್ಟವಾಯಿತು.
ಹ್ಮ್.
ನನ್ನ.